ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಸ್ವಾಮಿ ನಂಜನಗೂಡು ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂ ಮಹೇಶ್ ಅವರು ಮಾತನಾಡಿ ಪರಿಸರವುಳ್ಳ ಆರೋಪುರ ಶಾಲೆ ಕಾಡಿನ ಚಿತ್ರ ಬಿಡಿಸುವುದರಲ್ಲಿ ಹಾಗೂ ಶಾಲಾ ಮಕ್ಕಳಿಗೆ ಪರಿಸರ ನೋಟ ಹಾಗೂ ಜ್ಞಾನವನ್ನು ತಿಳಿದುಕೊಳ್ಳುವ ಹಾಗೆ ನೀಡುವ ಈ ಶಾಲೆ ನಂಜನಗೂಡು ತಾಲೂಕಿನಲ್ಲಿ ಮಾದರಿ ಶಾಲೆಯಾಗಿದೆ ಇದೇ ರೀತಿ ಮಿಕ್ಕ ಶಾಲೆ ಸರ್ಕಾರಿ ಶಾಲೆಗಳ ಶಿಕ್ಷಕರು ಮಕ್ಕಳಲ್ಲಿ ಪರಿಸರ ಕಾಪಾಡಲು ಹಾಗೂ ಗಿಡ ಮರ ನಡೆಸಿ ಹೆಚ್ಚು ಪರಿಸರ ಜ್ಞಾನದ ಅರಿವು ಮೂಡಿಸಲು ಇಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲು ಶಿಕ್ಷಕರಿಗೆ ಹಾಗೂ ಪೋಷಕರಿಗೆ ಸಲಹೆಗಳನ್ನು ತಿಳಿಸಿದರು ಇದೇ ಸಂದರ್ಭದಲ್ಲಿ ಸುತ್ತೂರು ಕ್ಲಸ್ಟರ್ ವ್ಯಾಪ್ತಿಯ ಎಲ್ಲ ಸರ್ಕಾರಿ ಶಾಲೆಯ ಶಿಕ್ಷಕರು ಆರೋಪುರ ಹಾಗೂ ಸುತ್ತಮುತ್ತ ಗ್ರಾಮಗಳ ಶಿಕ್ಷಕರು ಗ್ರಾಮಗಳ ಮುಖಂಡರು ಹಾಜರಿದ್ದರು ನಮಸ್ಕಾರ ಈ ದಿನ ನಾವು ಸರ್ಕಾರಿ ಹಿರಿಯ ಪ್ರಧಾನ ಆರೋಪುರ ಅಂದರೆ ಈ ಏನಪ್ಪಾ ಇಲ್ಲಿ ಮುಖ್ಯ ಶಿಕ್ಷಕರಾಗಿದ್ದಂಥ ಬಸವನಾಯಕರವರು ನಿವೃತ್ತಿಯನ್ನು ಹೊಂದಿದ್ದಾರೆ ಅವರಿಗೆ ಒಂದು ಗ್ರಾಮಸ್ಥರು ಮತ್ತು ಎಸ್ ಡಿ ಎಂ ಸವರು ಹಾಗೂ ಎಲ್ಲ ಶಿಕ್ಷಕ ಕ್ಲಸ್ಟರ್ ಶಿಕ್ಷಕರು ಸೇರಿ ಒಂದು ಬೀಳ್ಕೊಡುಗೆ ಸಮಾರಂಭವನ್ನು ಇಟ್ಕೊಂಡಿದ್ದಾರೆ ಹೆಚ್ಚಿನ ಜನ ಸೇರಿದ್ದಾರೆ ಇದರ ಇಲ್ಲಿ ನೋಡಿರೋದು ಅರ್ಥ ಆಗುತ್ತೆ ಅವರು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ ಅನ್ನೋದು ಅವರೇನು ಒಳ್ಳೆ ಒಳ್ಳೆಯ ಕೆಲಸ ಮಾಡಿದರೆ ಈ ಹಿಂದೆ ಆ ಉಗಿಬಂಡೆ ಅಂದರೆ ರೈಲು ಅಂದರೆ ಬಿಲ್ಡಿಂಗ್ಗೆ ರೈಲಿನ ಚಿತ್ರವನ್ನು ಬಿಡಿಸುವ ಮೂಲಕ ದೂರದಿಂದ ನೋಡಿದ್ರೆ ಏನೋ ಟ್ರೈನಲ್ಲಿ ನಿಂತಿದ್ದೇನೋ ಅನ್ನೋ ರೀತಿ ಕಾಣ್ತಾ ಇತ್ತು ಅದು ಎಲ್ಲ ಕಡೆ ನಮ್ಮ ಇಲಾಖೆ ಅಂತ ತಲುಪಿ ಒಳ್ಳೆಯ ಪ್ರಶಂಸೆ ಅವ್ರಿಗೆ ವ್ಯಕ್ತ ಆಯಿತು ಈಗ ಅವ್ರೇನು ಮಾಡಿದ ನಂತರ ಈಗ ಪರಿಸರ ಕಾಳಜಿಯನ್ನು ಉಂಟು ಮಾಡೋ ದೃಷ್ಟಿಯಿಂದ ಏನು ಉಗಿಬಂಡಿ ಚಿತ್ರ ಇತ್ತು ಅದನ್ನು ಬದಲಾವಣೆ ಮಾಡಿ ಈಗ ಪರಿಸರಕ್ಕೆ ಸಂಬಂಧಪಟ್ಟಂತೆ ಕಾಡು ಕಾಡಿನಲ್ಲಿರ್ತಕ್ಕಂಥ ವಿವಿಧ ಬಗೆಯ ಪ್ರಾಣಿಗಳು ಮತ್ತು ಕಾಡಿನ ಜನರು ಮತ್ತು ಕಾಡಿನ ಏನು ಪರಿಸರ ಇದೆ ಆ ಪರಿಸರದ ಚಿತ್ರವನ್ನು ಬಿಡಿಸೋ ಮೂಲಕ ಅತ್ಯಂತ ಒಂದು ಸುಂದರಮಯವಾಗಿ ಶಾಲೆಯನ್ನು ಮಾಡಿದ್ದಾರೆ ಇದಕ್ಕೆ ದಾನಿಗಳನ್ನು ಅವರು ಹುರಿಕೊಂಡಿದ್ದಾರೆ ಯಾರು ದಾನಿಗಳು ನಮ್ಮಲ್ಲಿ ಸಾಕಷ್ಟು ಜನ ಇದ್ದಾರೆ ಬಟ್ ಅವ್ರ ಕೊಡ್ತಕ್ಕಂಥ ದಾನ ಯೋಗ್ಯ ರೀತಿಯಲ್ಲಿ ಬಳಕೆ ಆಗುತ್ತೆ ಅಂತ ಅವ್ರ ಮನವರಿಕೆ ಆದರೆ ಸಾಕಷ್ಟು ಜನ ಮುಂದೆ ಬರ್ತಾರೆ ಆ ಕೆಲಸವನ್ನು ನಮ್ಮ ಮುಖ್ಯ ಶಿಕ್ಷಕರು ಮಾಡಿದ್ದಾರೆ ಮತ್ತು ಈ ಕಾಂಪೌಂಡ್ ಒಳಗೆ ಸಾಕಷ್ಟು ಗಿಡಗಳನ್ನು ಬೆಳೆಸಿದ್ದಾರೆ ಮತ್ತು ಮಕ್ಕಳಲ್ಲಿ ಪ್ರಾರಂಭದಿಂದನೇ ಮಕ್ಕಳೇ ಒಂದು ಉನ್ನತಗತಿಯಿಂದನೇ ಮಕ್ಕಳಿಗೆ ಪರಿಸ ಪರಿಸರದ ಕಾಳಜಿ ಬಗ್ಗೆ ಹೆಚ್ಚು ಅರಿವನ್ನು ಮೂಡಿಸಿದ್ದಾರೆ ಮಕ್ಕಳು ಗಿಡ ಮರಗಳನ್ನ ಬೆಳೆಸಬೇಕು ಸ್ವಚ್ಛ ನಮ್ಮ ಪರಿಸರವನ್ನು ಸ್ವಚ್ಛವಾಗಿ ಇಟ್ಕೋಬೇಕು ಮತ್ತು ಪರಿಸರವನ್ನು ಕಾಪಾಡ್ಕೋಬೇಕು ನಮ್ಮ ಮುಂದಿನ ಪೀಳಿಗೆಗೆ ಅದನ್ನು ನಾವು ವರ್ಗಾವಣೆ ಮಾಡಬೇಕಾದ ನಮ್ಮ ಜವಾಬ್ದಾರಿ ಅನ್ನೋ ಒಂದು ನಿಟ್ಟಿನಲ್ಲಿ ಶಿಕ್ಷಕರು ಮತ್ತು ಎಸ್ ಡಿ ಎಂ ಸಿ ಅವರು ಹಾಗೆ ಗ್ರಾಮದ ಗ್ರಾಮಸ್ಥರು ಮತ್ತು ಮಕ್ಕಳು ಎಲ್ಲರೂ ಸಹ ಒಂದು ಉತ್ತಮವಾದ ಕೆಲಸವನ್ನು ಮಾಡಿದ್ದಾರೆ ಹಾಗಾಗಿ ನಾವು ಸಹ ಅವರಿಗೆ ಪ್ರಶಂಸೆ ವ್ಯಕ್ತಪಡಿಸ ನಿಟ್ಟಿನಲ್ಲಿ ಇವತ್ತು ನಾವು ಈ ಶಾಲೆಗೆ ಹಾಜರಾದಾಗಿ ಆಗಿದ್ದೀವಿ ಇಂಥ ಒಂದು ಕಾರ್ಯ ಕಾರ್ಯಕ್ರಮವನ್ನು ಎಲ್ಲ ಶಾಲೆಗಳಲ್ಲೂ ಮಾಡಬೇಕು ಎಲ್ಲ ಶಿಕ್ಷಕರು ಸ್ವಲ್ಪ ಮುಂಜಾಗ್ರತೆ ಮತ್ತು ಒಂದು ಶ್ರಮವನ್ನು ವಹಿಸಿ ಅವರು ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡೋಕ್ಕೆ ಸಾಧ್ಯತೆ ಇದೆ ಅದಕ್ಕೆ ಇವರು ಸಾಕ್ಷಿಯಾಗಿದ್ದಾರೆ ಇದನ್ನು ಎಲ್ಲರೂ ಮುಂದುವರಿಸ್ಕೊಂಡು ಹೋಗಬೇಕು ಅಂತ ಈ ಸಮಯದಲ್ಲಿ ಅವ್ರಿಗೆ ಈ ಚಿತ್ರ ಬಿಡಿಸಿರೋದು ಕಾಡಿನ ಚಿತ್ರ ಬಿಡಿಸಿರಿಂದ ಮಕ್ಕಳಿಗೆ ಏನು ಅರ್ವಾಗುತ್ತೆ ಸರ್ ಮಕ್ಕಳಿಗೆ ಸಹ ನಮಗೆ ಕಾಡು ಒಂದು ಮನಸ್ಸಿಗೆ ಉಲ್ಲಾಸ ಎನ್ನುವ ಜೊತೆಗೆ ನಮಗೆ ಪರಿಸರವನ್ನು ಉಳಿಸಬೇಕು ನಾವು ನಾವು ಕಾಡನ್ನು ಬೆಳೆಸಬೇಕು ಗಿಡ ಮರಗಳನ್ನ ನೆಡಬೇಕು ಅದರಿಂದ ನಮಗೆ ಉತ್ತಮವಾದ ಒಂದು ಆಮ್ಲಜನಕ ಸಿಗುತ್ತೆ ಅನ್ನೋದು ಮಕ್ಕಳಿಗೆ ಮನವರಿಕೆ ಆಗಿಲ್ಲ ಕಲಿಕೆಗೂ ಜೊತೆ ಕಲಿಕೆ ಕಲಿಕೆಗೂ ಸಹ ಅನುಕೂಲ ಆಗುತ್ತೆ ಇದರಿಂದ ಕಲಿಕೆಯೂ ಉತ್ತೇಜನ ಸಿಗುತ್ತೆ ಸೌಂಡ್ ಮೈಂಡ್ ಸೌಂಡ್ ಬಾಡಿ ಅಂದಾಗೆ ಒಂದು ವಾತಾವರಣ ಚೆನ್ನಾಗಿದ್ದಾಗ ನಾವು ಅದನ್ನು ಶೈಕ್ಷಣಿಕವಾಗಿ ಒಂದು ಉತ್ತಮ ಪರಿಣಾಮ ಬೀರುತ್ತೆ ಅಂತ ನೀವು ಮಕ್ಕಳಿಗೆ ಶಾಲೆಯಲ್ಲಿ ಶೈಕ್ಷಣಿಕ ಪ್ರವಾಸಕ್ಕೆ ಕರ್ಕೊಂಡು ಹೋಗ್ತಿರಿ ಅದರಲ್ಲಿ ಕರ್ಕೊಂಡು ಹೋದಾಗ ನೀವು ಪ್ರಾಣಿಗಳು ತೋರ್ಸಕ್ಕೆ ಹೋಗ್ತೀರಿ ಆ ಪ್ರಾಣಿಗಳೆಲ್ಲ ಇಲ್ಲೇ ತೋರ್ಕೋ ಇಲ್ಲೇ ಆಗುತ್ತೆ ಅದನ್ನ ಆಗ ಕಾಡಿಗೆ ಹೋದಾಗ ಇನ್ನೂ ಸಹ ಖುಷಿ ಆಗುತ್ತೆ ತಗೊಂಡು ಹೋದಾಗ ಇಲ್ಲಿ ಒಂದು ಅನುಭವ ಆಗಿರುತ್ತೆ ಅವ್ರಿಗೆ ಕಾಡಿನ ಒಂದು ಒಂದು ಮನಸ್ಸಿಗೆ ಬಂದಿರುತ್ತೆ ಹಾಗಾಗಿ ಒಂದು ಉತ್ತಮವಾದ ಒಂದು ಕೆಲಸವನ್ನು ಅವ್ರು ಮಾಡಿದ್ದಾರೆ ಅಂತ ನನ್ನ ಅಭಿಪ್ರಾಯ ಈ ಜಿಲ್ಲೆ ಮಾಡಿಲ್ಲ ಸರ್ ಇದು ಎಲ್ಲೂ ಮಾಡಿಲ್ಲ ಈ ಜಿಲ್ಲೆಯಲ್ಲಿ ಸಾಮಾನ್ಯ ಎಲ್ಲ ಈ ತರ ಒಂದು ಚಿತ್ರ ನೋಡಿಲ್ಲ ಹಾಗಾಗಿ ಉಳಿದ ಶಾಲೆಗಳಿಗೂ ಸಹ ಇದನ್ನು ಅನುಸರಿಸಬೇಕು ಮಕ್ಕಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಅದನ್ನು ಬಳಸ್ಕೋಬೇಕು ಅನ್ನೋದು ನನ್ನ ಅಭಿಪ್ರಾಯ ನೀವೇನಾಗಿದೆ ಸರ್ ಅಂಜನಗೂಡಲ್ಲಿ ಬಿ ಓನ್ ಅಂಜನ್ಗೂ ನಿಮ್ಮ ಹೆಸರು ಸರ್ ಮಹೇಶ ಎಂ ಓಕೆ ಥ್ಯಾಂಕ್ ಯು ಓಕೆ ಸರ್ ನಮಸ್ತೆ ನಾನು ಅಂತ ಅಂತೇಳಿ ಒಳ್ಳೆಯ ಅಧಿಕಾರಿ ಈ ಒಂದು ಶಾಲೆ ಇವತ್ತು ಈ ಶಾಲೆಗೆ ಬಂದ ಸಂದರ್ಭದಲ್ಲಿ ನಮ್ಮ ಬಸವಣ್ಣ ನಮ್ಮ ಬಸವ ಬಸವಣ್ಣ ಟೀಚರ್ ಹಾಗೂ ನಮ್ಮ ಸಂಬಂಧಿಕರು ಅವರವರು ಬೀಳ್ಕೊಡೆ ಸಮಾರಂಭಕ್ಕೆ ಬಂದು ಈ ಶಾಲೆ ನೋಡಿದಾಗ ತುಂಬ ಒಂದು ವಿಶೇಷತೆ ಏನಪ್ಪ ಅಂತಂತಂದರೆ ಈ ಶಾಲೆಯಲ್ಲಿ ಪರಿಸರದ ಬಗ್ಗೆಯೇ ಒಂದು ಅರಿವು ಮೂಡುವಂಥ ಕಾರ್ಯಕ್ರಮದ್ದು ಈ ಬಣ್ಣ ಬಣ್ಣದ ಪ್ರಾಣಿಗಳದ್ದು ಚಿತ್ತಾರನ್ನು ಮೂಡಿಸಿರ್ತಾರೆ ಇದನ್ನು ಅಷ್ಟು ಈಸಿಯಾಗಿ ಪ್ರತಿಯೊಬ್ಬರೂ ಮಾಡೋಕ್ಕಾಗೋಂಥದ್ದಲ್ಲ ಅವರ ಒಂದು ಇಂಟ್ರೆಸ್ಟು ಆ ಒಂದು ಇಲಾಖೆಯ ಸಪೋರ್ಟಿಂದ ಪಡ್ಕೊಂಡು ಇದನ್ನು ಮಾಡಿರೋವಂಥದ್ದು ಇದು ನಮಗೂ ಖುಷಿ ಖುಷಿ ಪಡುವಂಥ ವಿಚಾರ ಇಲ್ಲಿಗೆ ಬಂದ ಮತ್ತಿಲ್ ಬಂದಿದ್ದು ಹಿಂದೆ ಒಂದು ಸಾರಿ ರೈಲಿನ ಚಿತ್ರನ ಶಾಲೆ ಮೇಲೆ ಬಿಡಿಸಿ ಅದು ರಾಜ್ಯಾದ್ಯಂತ ಒಂದು ವಿಚಾರ ಸುದ್ದಿಯಾಗಿತ್ತು ಅದೇ ರೀತಿ ಈ ರೀತಿ ಪರಿಸರದ್ದು ಈಗಿನ ಮಕ್ಕಳ ಒಂದು ಮನದಟ್ಟು ಆಗೋದ್ರಿಂದ ಮುಂದೆ ನಮ್ಮ ಅರಣ್ಯ ಏನಿವಾಗ ನಾವೆಲ್ಲಾದರೂ ನೋಡಿದಾಗ ಪ್ಲಾಸ್ಟಿಕ್ ಬಳಕೆ ಮಂತೆ ಇನ್ನಿತರ ಇದಾಗಿ ಆಹಾರದ ಒಂದು ಅಭಾವ ಆಗುವಂಥದ್ದು ಎಲ್ಲ ನಡೆದು ಬರ್ತಾ ಇದೆ ಅಂಥ ಒಂದು ಪರಿಸರನ ಇವರು ಈ ನಿಟ್ಟಿನಲ್ಲಿ ಬೇಸಿಕ್ಕಲ್ಲಿ ಈ ಒಂದು ಶಾಲೆ ಹಂತದಲ್ಲಿ ಮಾಡ್ತಾ ಇರೋಂಥದ್ದು ತುಂಬ ಖುಷಿ ಕೊಡೋವಂಥ ವಿಚಾರ ಹಾಗೂ ಪ್ರತಿಯೊಂದು ಶಾಲೆಯಲ್ಲಿ ಈ ಥರ ಬಂದರೆ ಮಕ್ಕಳು ಮುಂದಿನ ಭವಿಷ್ಯದಲ್ಲಿ ನಮ್ಮ ಪರಿಸರನ ಉಳಿಸ್ಕೊಂಡು ಬೆಳೆಸ್ಕೊಂಡು ನಮಗೇನು ಬೇಕಾದಂತಹ ಈ ನೀರು ಗಾಳಿ ಈ ಎಲ್ಲ ಮೂಲಭೂತ ಸೌಕರ್ಯಗಳು ನಮಗೆ ಪಡ್ಕೊಳ್ಳೋಕ್ಕೆ ಉಚಿತವಾಗಿ ಸಿಗೋಂಥದ್ದು ಪರಿಸರದಲ್ಲಿ ಈ ನೀರು ಗಾಳಿಯನ್ನು ನಾವು ಶುದ್ಧವಾಗಿ ಕಾಪಾಡಿಕೊಳ್ಳುವಂಥ ಒಂದು ನಿಟ್ಟಿಗೆ ನಾವು ಹೋಗೋಣ ಹೇಳಿ ನಾನು ಮಕ್ಕಳಿಗೆ ನಿಮ್ಮ ಪ್ರವಾಸ ಬಗ್ಗೆ ಉಚಿತ ಅಂತ ಪ್ರತಿ ಶಾಲೆ ಮಕ್ಕಳುಗಳಿಗೆ ಈ ಅರಣ್ಯ ಇಲಾಖೆಯಲ್ಲಿ ಎಲ್ಲಿ ಸಫಾರಿ ಕೇಂದ್ರಗಳಿರುತ್ತೆ ಅಲ್ಲಿ ಸಫಾರಿ ವ್ಯವಸ್ಥೆಯನ್ನು ಮಾಡ್ಕೊಡ್ತೀವಿ ಆ ಸಫಾರಿಗೆ ಮಕ್ಕಳುಗಳನ್ನ ಕರ್ಕೊಂಡ್ಬಂದರೆ ಅವ್ರಿಗೂ ಕೂಡ ಈ ಥರ ಶಾಲೆಯ ಒಂದು ತರಗತಿ ಅಭ್ಯಾಸ ಮತ್ತು ಪ್ರವಾಸದಿಂದ ಅವ್ರಿಗೆ ಪ್ರಾಕ್ಟಿಕಲ್ ಎಕ್ಸ್ಪೀರಿಯೆನ್ಸ್ ಇವೆರಡೂ ಕೂಡ ದೊರೆಯೋಕ್ಕೆ ಅನುಕೂಲ ಆಗುತ್ತೆ ದಯವಿಟ್ಟು ಎಲ್ಲರೂ ನಮ್ಮ ಕಾರ್ಡ್ ಹತ್ತೂ ಬನ್ನಿ ಅಂತ ಹೇಳಕ್ಕೆ ಇಷ್ಟ ನೀವೇನಾಗಿ ಸರ್ ಅರಣ್ಯಾಧಿಕಾರಿ ನಾವು ಸಿದ್ಧರಾಜು ಅಂತೇಳಿ ವಲಯ ಅಧಿಕಾರಿ ಎಲ್ಲಿ ನಾವು ದಮ್ಮನಕಟ್ಟೆ ವಲಯ ನಾಗರಹಳ್ಳಿ ಹುಲಿ ಸಂರಕ್ಷಿತ ಪ್ರದೇಶ ಥ್ಯಾಂಕ್ ಯು